ಪ್ರತಿ ಜಾತಿ ಜನಾಂಗಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದವರ ಸಬಲೀಕರಣಕ್ಕಾಗಿ ಸದರಿ ಗಣತಿಯ ಸಮೀಕ್ಷೆಯಲ್ಲಿ ಆರ್ಥಿಕ ಸ್ಥಿತಿಗತಿಯು ಪ್ರಮುಖ ಮಾನದಂಡವಾಗಬೇಕೆಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಜನ ಕಲ್ಯಾಣ ವೇದಿಕೆ ಮುಖಾಂತರ ಮಾಧ್ಯಮದ ಮುಂದೆ ಮನವಿ ಮಾಡಿಕೊಂಡಿದ್ದಾರೆ ನಮ್ಮ ದೇಶದ ಕೇಂದ್ರ ಸರ್ಕಾರ ಹಂತದಲ್ಲಿ ಮತ್ತು ರಾಜ್ಯ ಸರ್ಕಾರದ ಹಂತದಲ್ಲಿ ಜನಗಣತಿ ಜೊತೆಗೆ ಜಾತಿ ಗಣತಿಯ ವಿದ್ಯಮಾನಗಳನ್ನು ನಾವು ಪ್ರತಿನಿತ್ಯ ಮಾಧ್ಯಮದ ಮುಖಾಂತರ ನೋಡ್ತಾ ಇದ್ದೇವೆ ಕೇಳ್ತಾ ಇದ್ದೇವೆ ಬಹಳ ಮುಖ್ಯವಾಗಿ ದೇಶದ ಪ್ರಜ್ಞಾವಂತ ನಾಗರಿಕರಾದ ನಾವು ಒಂದಿಷ್ಟು ಕರ್ತವ್ಯವನ್ನು ನೆರವೇರಿಸಬೇಕಾಗಿದೆ ಈ ಹಂತದಲ್ಲಿ ಅನ್ನುವ ವಿಚಾರಕ್ಕೆ ಬಂದಾಗ ನಾಲ್ಕಾರು ಸ್ನೇಹಿತರು ಸೇರಿ ನಂತರದ ದಿನಗಳಲ್ಲಿ ಹತ್ತಿಪ್ಪತ್ತು ಸ್ನೇಹಿತರು ಸೇರಿ ಈ ಜನಗಣತಿ ಮತ್ತು ಜಾತಿಗಣತಿ ಕುರಿತು ನಮ್ಮ ನಿಲುವನ್ನು ಪ್ರತಿಪಾದನೆ ಮಾಡಬೇಕು ಸರ್ಕಾರದ ಗಮನಕ್ಕೆ ತರಬೇಕು ಅನ್ನುವ ವಿಷಯವಾಗಿ ಇಂದಿನ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು ಭಾಳ ಮುಖ್ಯವಾದಂಥ ನಿಲುವು ಈ ನಿಲುವು ಬರೋಗಿಂತ ಮುಂಚೆ ಒಂದು ವೇದಿಕೆಯನ್ನು ಮಾಡಬೇಕು ಆ ನಿಟ್ಟಿನಲ್ಲಿ ಜನಕಲ್ಯಾಣ ವೇದಿಕೆ ಉದ್ದೇಶಿತ ಒಂದು ವೇದಿಕೆಯನ್ನು ಪ್ರಾರಂಭ ಮಾಡಿದ್ದೇವೆ ಅದು ಇನ್ನೂ ನೋಂದಾವಣೆ ಆಗಬೇಕಾಗಿದೆ ಮುಂದಿನ ದಿನಗಳಲ್ಲಿ ನೋಂದಾವಣೆ ಆಗ್ತದೆ ಈ ಜನಕಲ್ಯಾಣ ವೇದಿಕೆಯ ಮುಖಾಂತರ ಒಂದು ಕೂಗನ್ನು ನಾವು ಕೇಂದ್ರ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಕಳುಹಿಸುವ ತೀರ್ಮಾನಕ್ಕೆ ಬಂದಿದ್ದೇವೆ ಭಾಳ ಮುಖ್ಯವಾದಂಥ ಈ ಜನಗಣತಿ ಮತ್ತು ಜಾತಿಗಣತಿಯಲ್ಲಿ ನೂರಾರು ಅಂಶಗಳನ್ನು ತನ್ನದೇ ಆದಂಥ ಸ್ಪಷ್ಟವಾದ ನಮೂನೆಯಲ್ಲಿ ದಾಖಲೆ ಆಗ್ತದೆ ಈ ದಾಖಲೆ ಆಗಬೇಕಾದರೆ ಒಂದು ಪ್ರಮುಖವಾದಂಥ ಅಂಶ ಆರ್ಥಿಕ ಸ್ಥಿತಿಗತಿ ಈ ನಮೂನೆಯಲ್ಲಿ ಆರ್ಥಿಕ ಸ್ಥಿತಿಗತಿ ಇದ್ದರೂ ಕೂಡ ಸ್ಪಷ್ಟವಾಗಿ ಪ್ರತಿಯೊಂದು ಕುಟುಂಬದ ಆರ್ಥಿಕ ಸ್ಥಿತಿಗತಿಯ ಒಂದು ವರ್ಗೀಕರಣ ಆಗಬೇಕಾಗಿದೆ ಶ್ರೇಣೀಕರಣ ಆಗಬೇಕಾಗಿದೆ ಆ ಆರ್ಥಿಕ ಸ್ಥಿತಿಗತಿಯ ವರ್ಗೀಕರಣ ಅಥವಾ ಶ್ರೇಣೀಕರಣಕ್ಕ ಆಧಾರದ ಮೇಲೆ ಉದಾಹರಣೆಗೆ ಹೇಳೋದಾದರೆ ಯಾವುದೇ ಒಂದು ಸಮುದಾಯದಲ್ಲಿ ಯಾವುದೇ ಒಂದು ಜಾತಿಯಲ್ಲಿ ಯಾವುದೇ ಒಂದು ಸಮಾಜದಲ್ಲಿ ಅತಿ ಬಡವರು ಇರ್ತಾರೆ ಬಡವರು ಇರ್ತಾರೆ ಶ್ರೀಮಂತರು ಇರ್ತಾರೆ ಅತಿ ಶ್ರೀಮಂತರು ಇರ್ತಾರೆ ಸರ್ಕಾರದಿಂದ ಮೀಸಲಾತಿಯ ಸೌಲಭ್ಯಗಳು ದೊರಕಬೇಕಾದರೆ ಈ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದಂಥವರಿಗೆ ಅತಿ ಬಡವರಿಗೆ ಇದು ಮುಟ್ಟಬೇಕಾಗಿದೆ ನಂತರ ಬಡವರಿಗೆ ಇದು ಮುಟ್ಟಬೇಕಾಗಿದೆ ಆದಾಗ ಮಾತ್ರ ಸಮಾಜದಲ್ಲಿ ಸಮಾನತೆ ಸಾಧಿಸುವುದಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಜನಪರ ಕಲ್ಯಾಣ ವೇದಿಕೆ ಈ ನಿಲುವನ್ನು ತಾರಿದೆ ಮುಂದಿನ ದಿನಗಳಲ್ಲಿ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ವಿಸ್ತರಿಸಿ ಭಾಳಷ್ಟು ಜನಸಂಖ್ಯೆಯನ್ನು ಕ್ರೋಢೀಕರಿಸಿ ಅವರೆಲ್ಲರ ಸಾರ್ವಜನಿಕ ಒಂದು ಒಮ್ಮತವನ್ನು ಪಡೆದುಕೊಂಡು ಇದನ್ನು ಸರ್ಕಾರಕ್ಕೆ ಮುಟ್ಟಿಸಲಾಗ್ತದೆ ಇನ್ನು ಅದನ್ನು ನಾವು ನಿರ್ಧಾರ ಮಾಡಿಲ್ಲ ನಾಲ್ಕಾರು ಜನ ಒಂದು ಹತ್ತಾರು ಜನ ಸೇರಿ ಇದನ್ನು ಜನಕಲ್ಯಾಣ ವೇದಿಕೆ ಅಂತಕ್ಕಂಥ ಸ್ಥಾಪನೆಯ ಒಂದು ಪ್ರಾರಂಭವನ್ನು ಮಾಡಿದ್ದೇವೆ ಮುಂದಿನ ಕೆಲವೇ ದಿನಗಳಲ್ಲಿ ಇದಕ್ಕೆ ಸ್ಪಷ್ಟವಾದಂಥ ದಿನಾಂಕಗಳನ್ನು ನಿಗದಿಪಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರನ್ನು ಇದಕ್ಕೆ ಆಹ್ವಾನಿಸಿ ಸರ್ವಮತದ ಅಭಿಪ್ರಾಯವನ್ನು ಪಡೆದುಕೊಂಡು ಒಟ್ಟಾರೆ ಸಮಾಜದಲ್ಲಿ ಸಮಾನತೆಯನ್ನು ಸಾಧಿಸಬೇಕಾದರೆ ಆರ್ಥಿಕ ಸ್ಥಿತಿಗತಿ ಭಾಳ ಮೂಲಮಂತ್ರವಾಗಿ ಇರಬೇಕು ಮಾನದಂಡವಾಗಿರಬೇಕು ಅನ್ನೋದೇ ನಮ್ಮ ನಿಲುವು